ತರ ಬರಲಿಲ್ಲನೋ ಕರುಣ.
ಲಾ ಮುದ್ದು ಮಗ ನನ್ನ ಮಗನ ಕಳವಲ್ಯಾಂಗು ಆರೇಣ.
ನನ್ನ ಮಗ ಕಳವಲ್ಯಾಂಗು ಆರ್ಯಾಣ. ಹಾಲಗಲ ಹೌಳದ ತುಟಿ ಬಳ್ಳ, ಸೂರ್ಯ ಚಂದ್ರನ ರವಿ ಕಿರಣ. ಹಾಲಗಲ ಹೌಳದ ತುಟಿ ಬಳ್ಳ, ನನ್ನ ಮಗ ವೀರ ಮಾದಣ್ಣ.
ಹನ್ನೆರಡ ದೇವರಿಗೆ ಹರಕೆ ಹೋತರ ಬರಲಿಲ್ಲ ಕರುಣ. ಮುದ್ದು ಮಗ ನನ್ನ ಮಗನ ಕಳವಲ್ಯಾಂಗು ಆರೇಣ. ಹಲಗಲ ಹವಳದ ತೊಟ್ಟೆ ಬಣ್ಣ ನನ್ನ ವೀರ ಮಾದಣ್ಣ. ಹಾಲಗಲ ಹವಳದ ತೊಟ್ಟೆ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ಏ ತಾಯಿ ಕರಳ ಕೆಟ್ಟದೋ ಎಳ್ಳ, ಬಂದಾಳ ಬಂಗಾರ ತೋಟಿಲತನ. ಬಂಗಾರ ತೊಟ್ಲಾಗ ಮಗನಿಗೆ ನೋಡಿ ಅಳ್ತಾಳ ಒಂದೇ ಸವನ.
ಒಂದು ಸವನ
ಕೇಳತಾಳ ತಾಯಿ ಮಲ್ಲವನ, ನೋಡಿದ್ಯಾಕ ನನ್ನ ಕೂಸಿನ. ಮಲ್ಲವ ಸಮವ ಕನ್ನವ ಹೇಳ್ಯಾರ ಕನ್ನವ ನೋಡಿದ ಕೂಸ್.
ನೋಡಿದ ಕೋಸೇನ.
ತಾಯಿ ಕನ್ನವ ದೇವಿ ನಮ್ಮವ್ವ.
ಆ
ಆ ಏ ತಾಯಿ ಕನ್ನವ್ವ ದೇವಿ ನಮ್ಮವ್ವ ಅಳತಾಳೋ ಎಳ್ಳ.
ಕೌನ ಮುದ್ದು ಮಗ ನನ್ನ ಮಗನ ಕಳವಲ್ಯಾಂಗು ಆರೇಣ.
ನನ್ನ ಮಗನ ಕಳವಲ್ಯಾಂಗು ಹಾಲಗಲ ಹೌಳದ ತುಟಿ ಬಣ್ಣ, ಸೂರ್ಯ ಚಂದ್ರನ ರವಿ ಕಿರಣ. ಹಾಲಗಲ ಹೌಳದ ತುಟಿ ಬಣ್ಣ, ನನ್ನ ಮಗ ವೀರ ಮಾದಣ್ಣ.
ಏ ಹನ್ನೆರಡ ದೇವರ ಹರಕೆ ಹೋತರ ಬರಲಿಲ್ಲ ಕರುಣ. ಮುದ್ದು ಮಗ ನನ್ನ ಮಗನ ಕಳವಲ್ಯಾಂಗು ಆರೇಣ. ಹಲಗಲ ಹವಳದ ತೊಟ್ಟೆ ಬಣ್ಣ ನನ್ನ ಮಗವೇರ ಮಾದಣ್ಣ. ಹಾಲಗಲ ಹವಳದ ತೊಟ್ಟೆ ಬಣ್ಣ ನನ್ನ ವೀರ ಮಾದಣ್ಣ.
ನನ್ನ ಮಗವೇ
ಏ ತಾಯಿ ಕರಳ ಕೆಟ್ಟದೋ ಎಳ್ಳ.
ತಾಯಿ ಬಗ್ಗೆ ಮಾತಾಡ್ರಿ ಒಟ್ಟೆ. ಇಲ್ಲಿ ತಾಯಿ ಬಗ್ಗೆ ಮಾತಾಡ್ರಿ ಒಟ್ಟು. ತಾಯಿ ಇಲ್ಲಿ ಎಲ್ಲರೂ ಕೂತಾರ, ತಾಯಿ ಇದ್ದರು.
ಇಲ್ಲ ಕಣಿಗೆ ಹಚ್ಬೇಡ್ರಿ ನಾನು ಬ್ಯಾನ್ ಅವ್ರಿಗೆ ಹಚ್ಚ ಕಣ್ಣ ಆಪರೇಷನ್. ಆಯ್ಮಯ ಅಂದ್ರೆ ಯಾರು ಕೇಳ್ತಾರೋ ಶಿವ ಇಲ್ಲಿ? ಏ ನಡುವೆ ಹರಿತಿದ್ದು ಹೊಡ್ ಹೊಡ್ತೇನ್ರಿ ಹೋಲೆ ಕಡೆ ಕಡೆ ಪರ್ವ ಕೂಡಿ ಪರ್ವ ಕೂಡಿ ಹೋಲೆ ಕಡೆ ಹೋಲೆ ಕಡೆ. ತಾಯಿ ಕರಳ ಕೆಟ್ಟದೋ ಎಳ್ಳ ಕೇಳತಾಳ ತಾಯಿ ಮಲ್ಲವನ, ಮಲ್ಲವ ಸಮವ ಕಣ್ಣು ಹೇಳ್ಯಾರ ಕಾಯಿ ನೋಡಿಲ್ಲ ಕೂಸಿನ.
ತಾಯಿ ನೋಡಿಲ್ಲ ಕೂಸೇನ.
ತಾಯಿ ಕರಳ ಕೆಟ್ಟದೋ ಎಳ್ಳ ಕೇಳತಾಳ ನಿರ್ಮನಿ ಇಲ್ಲ ಮತ್ತಿ ಹಚ್ಬಿಡು. ಆ, ಆ, ತಾಯಿ ಕನ್ನವ್ವ ದೇವಿ ನಮ್ಮವ್ವ ಅಳತಾಳೋ ಎಳ್ಳ,
ಎಲ್ಲ ಮುದ್ದು ಮಗ ನನ್ನ ಮಗನ ಕಳವಲ್ಯಾಂಗು ಆರೇಣ.
ನನ್ನ ಮಗನ ಕಳವಲ್ಯಾಂಗೋ ಆರೇಣ, ಹಾಲಗಲ ಹುಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ, ಹಾಲಗಲ ಹುಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ಏ ಹನ್ನೆರಡ ದೇವರ ಹರಕೆ ವಾತರ ಬರಲಿ ನೇನ ಕರುಣ. ಮುದ್ದು ಮಗ ನನ್ನ ಮಗನ ಕಳವದಂಗು ಆರೇಣ. ಹಲಗಲ ಹವಳದ ತೊಟ್ಟೆ ಬಣ್ಣ ನನ್ನ ಮಗವೇರ ಮಾದಣ್ಣ. ಹಾಲಗಲ ಹವಳದ ತೊಟ್ಟೆ ಬಣ್ಣ ನನ್ನ ವೇರ ಮಾದಣ್ಣ.
ನನ್ನ ಮಗವೇ
ಏ ತಾಯಿ ಕರಳ ಕೆಟ್ಟದೋ ಎಳ್ಳ, ಓಣಿ ಓಣಿ ತಿರುಗ್ಯಾಳೋ ಜಾಣ, ಓಣಿ ಓಣಿ ತಿರುಗಿ ಕೇಳ್ತಾಳೆ ನೋಡಿರೇನ ಕೂಸಿನ.
ಓಸೇನ
ಏ ಹೇಳತಾರ ನಿರ್ಮನಿ ಬಾಲ್ಯಾರನ, ನೋಡಿಲ್ ಕನ್ ಬಾಯಿ ನಿನ್ನ ಕೂಸಿನ. ತಾಯಿ ಕನ್ನವ ದೇವಿ ನಮ್ಮವ್ವ ಅಡವಿಯಾರೇನ.
ಆರೇಣ
ಏ ಧರ್ಮದ ಕಟ್ಟಿ ಮುಂದಿನ ಹೈದಾಳ ಕಲ್ಲವ,
ಆ ಆ ಆ ಆ
ಧರ್ಮದ ಕಟ್ಟಿ ಮುಂದಿನ ಹೈದಾಳ ಕಲ್ಲವ ಹಾಸಂಗಿ ಮಾಡಿತಾನ. ಏ ಹೊಳೆದಂಡಿ ಹೊಲದಾಗ ತಂಪನೆ ಗಾಳ್ಯಾಗ ಗೆಳತಿ ನಿನ್ನ ಜಂಗುಟಿಯು ಮುಗಳ ನಗಿಯಿಂದ ನೆನಪಾಯ್ತ. ಗೆಳತಿ ನಿನ್ನ ಜಂಗುಟಿಯು ಮೊಗಳ ನಗಿಯಿಂದ ನೆನಪಾಯ್ತ.
ಏ ಹನ್ನೆರಡ ದೇವರ ಹರಕೆ ಹೋದರು ಬರಲಿಲ್ಲೇನು ಕರುಣ. ಮುದ್ದು ಮಗ ನನ್ನ ಮಗನ ಕಳವಡಾಗುವಾರೇಣ. ಹಲಗಲ ಹವಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ಬಳ್ಳ ನನ್ನ ಮಗ ವೀರಮ.
ಹಾಲಗಲ ತೊಟ್ಟೆ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ಒಳದ ಮಗವೇ.
ಏ ಬಂದಾಳು ಹಸಂಗಿ ಮಡ್ಡಿತನ, ಕೆಟ್ಟದು ಬೆಸಿಗಿ ದಿನ. ಕಲ್ಶೆಟ್ಟಿ ಮಲ್ಶೆಟ್ಟಿ ಮುತ್ತಿನ ಲಿಂಗ ಶೆಟ್ಟಿ ಬಂದ್ರ ಮೂರ ಜನ.
ಏನ
ಏ ಏನ ಕರಣ ಹೇಳ್ತೀಯವ ನೀನ, ಏನ ಹೇಳಲಿ ಅಣಗೋಳೆ ನಾನ. ಹದಿಮೂರ ದಿನದ ಸಿದ್ಧರ ಕಂದ ತೊಟಿಲ ಜಿಗದಾನ.
ಅಗದಾನ
ಏ ಸಿದ್ಧರ ಕಂದ ಹದಿಮೂರ ದಿನದ
ಆ ಆ
ಆ ಏ ಸಿದ್ಧರ ಕಂದ ಹದಿಮೂರ ದಿನದ ಮಗ ಮಾಯಗೆ ಹೋಗ್ಯಾನ.
ಯಾನ ಮುದ್ದು ಮಗ ನನ್ನ ಮಗನ ಕಳವಡಂಗು ಆರೇಣ.
ಹಾಲಗಲ ಹೂಳದ ತುಟಿ ಬಣ್ಣ ನನ್ನ.
ನನ್ನ ಮಗ ವೀರ ಮಾದಣ್ಣ. ಹಾಲಗಲ ಹೌಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ಏ ಹನ್ನೆರಡ ದೇವರ ಹರಕೆ ವಾತರ ಬರಲಿ ನೇಡ ಕರುಣ.
ಉಂಡು ಹೊಡೆ.
ಮುದ್ದು ಮಗ ನನ್ನ ಮಗನ ಕಳವನಾಗು ಆರೇಣ. ಹಲಗಲ ತೊಟ್ಟೆ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ಅವಳದ
ಹಾಲ ಹವಳದ ತುಟಿ ಬಣ್ಣ ನನ್ನ ವೀರ ಮಾದಣ್ಣ.
ಜಗಲ ನನ್ನ ಮಗವೇ
ಯಾಕ ಒಂತ್ಯಾವಾಗ ಐದು ಮಂದಿ ಮಕ್ಕಳಿದ್ರು. ಐದು ಮಂದಿ ಮಕ್ಕಳಿರ್ಲಾಕ ಈ ಇಂಥ ಮಗ ಬೇಡದಳು.
ಹೌದ್.
ಕನ್ನವಾಗ ಮಕ್ಕಳಿದ್ರು ಸದ್ಯ ಕನ್ನವನ ಹೊಟ್ಟಿಲೆ ಹುಟ್ಟಿ ಬಂದ ಮಲಕಾರಿಸಿದ್ದ ಮುದಿ ಮಲಕಾರಿಸಿದ್ದ. ಹಳ್ಯಾಗ ಹಾಸಂಗಿ ಮಡ್ಡಿಗೆ ಹೋತನ ತೋಟದ ಜಿಗದ ಇಂಥ ತಾಯಿ ಹಾಲು ಕುಡಿಬಾರ್ದತ್ ಹೇಳಿ ತಾಯಿ ಕಾಳ ಕೆಟ್ಟ ಬಹಳ ತಾಯಿ ಅನ್ನೋ ಭೂಮಿ ಮೇಲೆ ಹೆಚ್ಚಿನಕ್ಕಿ. ಯಾಕಂದ್ರೆ ಒಂಬತ್ತು ತಿಂಗಳ ಹೊತ್ತಕ್ಕಿದೆ ಜ್ವಾಕಿ ಮಾಡ್ದಕ್ಕಿ. ಎಲ್ಲಾರೊಳಗೆ ತಾಯಿ ಕಾಳು ಹೆಚ್ಚು. ಯಾಕಂದ್ರೆ ಜಗತ್ತಿನೊಳಗ ತಾಯಿದಂತ ದೊಡ್ಡದ ಭೂಮಿ ಮೇಲೆ ಏನೂ ಇಲ್ಲ.
ಹೌದು.
ಅದಕ್ಕೆ ಮಗನ ಮೇಲೆ ಹಂಬಲ ಬಹಳ ಕನ್ನ ಒಂದು.
ಹೌದು.
ಹಾಸಂಗಿ ಮಡ್ಡಿ ಮೇಲೆ ಮಗ ಹಾದಗಜ್ಜಿ ಆರ್ಯಾಣದಾಗ ಹದಿಮೂರು ದಿನದ ಕಂದ.
ಹೌದು.
ಹಳ್ಯಾಗ ಕೇಳ್ಕೊತ ಕೇಳ್ಕೊತ ಕಲಿಶೆಟ್ಟಿ ಮಲಿಶೆಟ್ಟಿ ಮುತ್ತಿನ ಲಿಂಗಶೆಟ್ಟಿ ವ್ಯಾಪಾರ ಮಾಡುತ್ತ ಬಂದ್ರು.
ಹೌದು.
ಹಳ್ಯಾಗ ಕೇಳ್ತಾರೆ, ಯವ್ವ ಕನ್ನವ ಅಳು ಕಾಣಿ ಅನ್ನತ್ ಕೇಳ್ಬೇಕು. ಹೇಳ್ತಾಳ ಹೇಳ್ತಾಳ
ಏನ್ ಹೇಳ್ತಾನ? ಏನತ್ತ?
ಸಿದ್ಧರ ಕಂದ ಹದಿಮೂರ ದಿನದ ಬಂಗಾರ ತೊಟಿಲ ಜಿಗದ್ ಹೋಗ್ಯಾನ. ತಾಯಿ ಕನ್ನವ ದುಃಖ ಮಾಡಿ ಹೇಳ್ತಾಳೆ ಮುತ್ತಗಾರಿಗೆ ಅಧೀನ.
ಅದೇನ
ಏ ಹೇಳ ತಂಗಿ ಮಗನ ಅರಣನ ಹಸರಂಗ್ಯಾವ ನನ್ನ ಕೂಸಿನ ಹಾಲ ಗಡಗ ಹೊನ್ನ ಹೊಂಕಳ ಬಂಗಾರ ಜಡಿಯವನ.
ಅಡಿಯವನ.
ಏ ಇದೇ ದಾರಿ ಹಿಡ್ದ ಹೋಗ ಕನ್ನವ ನಿನ್ನ ಆ ಇದೇ ದಾರಿ ಹಿಡ್ದ ಹೋಗ ಕನ್ನವ ನಿನ್ನ ಮಗಾರ ಸಿಗುತ್ತಾನ.
ಮುದ್ದು ಮಗ ನನ್ನ ಮಗನ ಕಳವದಂಗು ಆರೇಣ.
ನನ್ನ ಮಗನ ಹ ಹಾಲಗಲ ಹುಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ. ಹಾಲಗಲ ಹೌಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ಏ ಹನ್ನೆರಡ ದೇವರ ಹರಕೆ ವಾತರ ಬರಲಿ ನೇಮ ಕರುಣ. ಮುದ್ದು ಮಗ ನನ್ನ ಮಗನ ಕಳವಡಂಗು
ಆರೇಣ.
ಹಲಗಲ ಹವಳದ ತೊಟ್ಟೆ ಬಣ್ಣ ನನ್ನ ಮಗ ವೀರ ಮಾದ.
ಮಾದಣ್ಣ.
ಹಾಲಗಲ ಹವಳದ ತೊಟ್ಟೆ ಬಣ್ಣ ವೇರ ಮಾದಣ್ಣ.
ನನ್ನ ಮಗವೇ
ಯಾಕಂದ್ರ ಮಲಕಾರ್ಸಿದನ ಹಾಡಿದು ಮಲಕಾರ್ಸಿದನೇ ಬಂದಂಗ ಐತಿ ಇದು. ಅದಕ್ಕೆ ಮಲಕಾರ್ಸಿದ ಬಲ್ಲಿ ಸಾತಲ್ಗಾಗ ಮಾಡಿ ಹೋಗ್ಯಾನ ಮಲಕಾರ್ಸಿದ ಎರಡು ಸಾರಿ ಉಮ್ದಿ. ಹಂಗ ಮಲಕಾರ್ಸಿದ್ದನ ಹಾಡು ಹಾಡಕರ ಮಲಕಾರ್ಸಿದನ ಉಗ್ಗುರದವನೇ ಬರ್ಬೇಕಾದ್ರು ಆದ ಕಾರಣ ತಾಯಿ ಕಾಳ ಕೆಟ್ಟ ಬಹಳ ಕನ್ನವ ಹೇಳ್ತಾಳ ಮುತ್ತುಗಾರಿಗೆ, ಹಸರಂಗ್ಯಾವೋ ನನ್ನ ಕೂಸಿನ, ಹಲಗಡ್ಗಾವೋ ನನ್ನ ಕೂಸಿನ, ಹಾಲಗಲ್ಲ ಹೌಳದ ತುಟಿಯ ಬಂಗಾರ ಜಡಿಯವನ.
ಬಂಗಾರ ವರ್ಣನ
ಏ ಅಂಗಲ ಪದ್ಮಾವ ನನ್ನ ಕೂಸಿನ, ಅಂಗಯ ಪದ್ಮಾವ ನನ್ನ ಕೂಸಿನ, ಹಾಲಗಲ್ಲ ಹೌಳದ ತುಟಿಯ ಬಂಗಾರ ಜಡಿಯವನ.
ವರ್ಣನ
ಏ ಇದೇ ದಾರಿ ಹಿಡ್ದ ಹೋಗ್ಯಾನ ಕಲ್ಲವ,
ಆ ಆ
ಆ ಇದೇ ದಾರಿ ಹಿಡ್ದ ಹೋಗ್ಯಾನ ಕನ್ನವ, ನಿನ್ನ ಮಗಾರ ಸಿಗುತ್ತಾನ
ಮುದ್ದು ಮಗ ನನ್ನ ಮಗನ ಕಳವಲ್ಯಾಂಗು ಆರೇನ.
ನನ್ನ ಮಗನ ಕಳವಲ್ಯಾಂಗೋ ಆರೆ. ಹಾಲಗಲ ಹೌಳದ ತುಟಿ ಬಳ್ಳ ನನ್ನ ಮಗ ವೀರ ಮಾದಳ್ಳ, ಹಾಲಗಲ ಹೌಳದ ತುಟಿ ಬಳ್ಳ ನನ್ನ ಮಗ ವೀರ ಮಾದಳ್ಳ.
ಏ ಹಂಗಾದ ದೇವರೇ ಹರಕೆ ವಾತರ ಬರಲಿ ನೇಲು ಕರುಣ. ಮುದ್ದು ಮಗ ನನ್ನ ಮಗನ ಕಳವಲಾಗುವಾರೇಣ. ಹಲಗನ ಹವಳದ ತೊಟ್ಟೆ ಬಣ್ಣ ನನ್ನ ಮಗವೇ.
ರಮಾದಣ್ಣ
ಹಾನಗನ ಹವಳದ ತೊಟ್ಟೆ ಬಣ್ಣ ನನ್ನ ವೇಹರ ಮಾದಣ್ಣ.
ಮಗವೇ.
ಏ ಬಂದಾಳ ಹಸಂಗಿ ಮಡ್ಡಿತನ, ಮಗನ ಮಾರಿ ನೋಡ್ಯಾಳು ಎಣ್ಣ, ಮಗನ ಮಾರಿ ನೋಡಿ ಕನುಬಾಯಿ ಮನಸ್ಸಿಗೆ ಸಮಾಧಾನ.
ಮಾದನ
ಏ ಎದಿ ಬಿಗದವ ಮದ್ಗೊಂಡ ನನ್ನ ಮಾಲಿ ಕೂಡಿ ಬಾರೋ ಮಗನೇ ಇನ್ನ, ಎಟ್ಟ ತರ ಬಂಗಾರ ತೋಟ್ಲಾಗ ಬಿಟ್ಟ ನೀರಿಗೆ ಹಾದಿ ನೀನ.
ವಾದಲೇನ
ಏ ಎಟ್ಟ ತರ ಬಂಗಾರ ತೋಟ್ಲಾಗ ಬಿಟ್ಟ ಆ ಎಟ್ಟ ತರ ಬಂಗಾರ ತೋಟ್ಲಾಗ ಬಿಟ್ಟ ನೀರಿಗೆ ಹಾದಿ ನೀನ.
ಮುದ್ದು ಮಗ ನನ್ನ ಮಗನ.
ನನ್ನ
ಕಳವಲ್ಯಾಂಗು ಆರೇಣ.
ಕಳವಲ್ಯಾಂಗು ಆರೇಣ. ಹಾಲಗಲ ಹೌಳದ ತುಟಿ ಬಳ್ಳ ನನ್ನ ಮಗ ವೀರ ಮಾದಳ್ಳ. ಹಾಲಗಲ ಹೌಳದ ತುಟಿ ಬಳ್ಳ ನನ್ನ ಮಗ ವೀರ ಮಾದಳ್ಳ.
ಏ ಹನ್ನೆರಡು ದೇವರ ಹರಕೆ ವಾತರ ಬರಲಿ ನೇಮ ಕರುಣ. ಏಯ್ ಆ ಕಡೆ ನೋಡು. ಮುದ್ದು ಮಗ ನನ್ನ ಮಗನ ಕಳವಡಂಗು ಆರೇಣ. ಹಲಗಲ ಹವಳದ ತುಟೆ ಬಣ್ಣ ನನ್ನ ಮಗ ವೀರ ಮಾದಣ್ಣ. ಹಾಲಗಲ ಹವಳದ ತುಟೆ ಬಣ್ಣ ನನ್ನ ವೀರ ಮಾದಣ್ಣ.
ನನ್ನ ಮಗ
ಏ ಮಗನ ಮಾರಿ ನೋಡ್ಯಾಳೋ ಎಣ್ಣ, ತಾಯಿ ಮನಕ ಆಯ್ತ ಸಮಾಧಾನ. ಎದೆಯ ಬಿಗದಾವ ಮಗನೇ ಮದಗೊಂಡ ಮಲಿ ಕೂಡಿ ಬಾರೋ ನೀನ.
ಬರಲೇಣ.
ಏ ಮಗನಿ ಕನ್ಬಾಯಿ ಒದರ್ತಾಳ ಸವನ, ಧರ್ಮದ ಕಟ್ಮ್ಯಾಲ ಕುಣಿತಿದ್ದ ಸ್ಥಾನ. ಕೆಟ್ಟ ಮಡ್ಯಾಗ ಜಿದ್ದಟ್ಟ ಆಡ್ತಿದ್ದ ವೀರ ಮಾದಣ್ಣ. ಬಂದಾಗ್ಯದ ಬಂದಾಗ್ಯದ. ಏ ತಾಯಿ ಕನ್ನವ್ವ ದೇವಿ ನಮ್ಮವ್ವ, ಆ ಏ ತಾಯಿ ಕನ್ನವ್ವ ದೇವಿ ನಮ್ಮವ್ವ ಕರಿತಾಳೋ ಮಗನ.
ಮುದ್ದು ಮಗ ನನ್ನ ಮಗನ ಕಳವಡಂಗು ಆರೇಣ.
ಹಾಲಗಲ ಹೌಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ. ಹಾಲಗಲ ಹೌಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ಏ ಹನ್ನೆರಡು ದೇವರ ಹರಕೆ ವಾತರ ಬರ ಕರುಣ.
ಬರಲಿ ಲೇಟ
ಮುದ್ದು ಮಗ ನನ್ನ ಮಗನ ಕಳವಡಂಗು ಆರೇಣ. ಹಲಗಲ ಹವಳದ ತುಟೆ ಬಣ್ಣ ನನ್ನ ಮಗ ವೀರ ಮಾದ. ಹಾಲಗಲ ಹವಳದ ತುಟಿ ಬಣ್ಣ ನನ್ನ ವೀರ ಮಾದಣ್ಣ.
ನನ್ನ ಮಗವೇ.
ಪುಂಡ್ಲಿಕ್ ಮಾಸ್ತರ ಮಾಧುಲಿಂಗನ ಪದ ಬಹಳ ದಿನ ಉಡಾಗಿದ್ದಾಗ ಹಾಡ್ತತ ನೀ ಎತ್ತಿ ಹುಚ್ಚುಗೊಟ್ಟಿ. ಮೊದಲ ಪಿಕ್ಚರ್ದ ಹಾಟಿ ಮಾಡಿ ಮನ್ವಿ ಮದ್ಕೊಂಡ ಹಿಂದೆ ಹಾಡ್ದವನೇ ಶಿಲ ಮತ್ತದಾಗ ನಾ.
ಹೌದಾ?
ಈಗ ಹಾಡ್ತೀರಿ ನೋಡಿ, ಈಗ ಏನ್ ಹಾಡ್ತಾವ?
ಹೌದಾ? ಹೆಂಗ?
ಶ್ರಾವಣ ತಿಂಗಳದಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ ಹ್ಯಾಂಗ ಹ್ಯಾಂಗ ಆಗತೈತಿ, ನೆನಪ ಬರ್ತೈತಿ ಮನದಾಗ ಹ್ಯಾಂಗ ಹ್ಯಾಂಗ.
ಈಗ ಪಂಚ ನಿನ್ನೊಂದು ಪಂಚಮಿಗೆ ಪಾರ್ಬೇಳ ಬರಲ್ಲ ಬಿಡು. ಅವ ಅಂದನತ್ ಹೇಳಕತ್ತಿದ. ಈ ಧಾಟಿ ಈ ಹಾಡ ಈ ವರ್ಷ ಆಯ್ತು ಹಾಡಕತ್ತೀರಿ ನೀವು ಎಳ್ಳಮಶಿ ಮಾರಿವ. ನಾ ಮೂವತ್ತೆರಡು ವರ್ಷದಿಂದ ಹಾಡಿದ. ಹಿಂದಿನ ಧಾಟ್ಯಾಗ ಯಾವ್ದು ಹಾಡಿದ ಗೊತ್ತದ ನಿನಗೆ? ಮೂರೂರ ಮುಂಗಡಿಯಾಗಿಳದೋ ಮೊಮ್ಮೆಟ್ಟಿ ಗುಡ್ಡಕ್ಕೆ ಬಂದೋ, ಹಮ್ ತೋತೆ ಅಂಜಾನೆ ಹಮ್ ದೋನೋ ಈ ನಾ ಜಾನೆ, ಯಾರ ದಿಲ್ ಬರ ಯಾರ ಕಬ ಹಮ್ ಪ್ಯಾರ ಕರ್ತೆ, ಯಾರ ದಿಲ್ ಬರ್. ಈ ಧಾಟಿ ಯಾವಾದ ಜಂಗಲ್ ಪಿಕ್ಚರ್ ಬಂದಿದ್ದು. ಮೂವತ್ತೆರಡು ವರ್ಷದಿಂದ ಹಾಡಿದ. ಈಗ ತಾವು ಹೊಸದ ಹಾಟಿ ಪಾರ್ಬೇಳತ್ತೆ. ನಿಮ್ಮ ಪಾರ್ಬೇಳ ನಿಮ್ಮ ಮನ್ಯಾಗ ಕಟ್ರಿ. ಮತ್ತ ಅದೊಂದು ಮೇಲಾಗಿ ನಾನು ನೋಡಿ ನಾಗೂರ್ ಲಕ್ಷ್ಮಣನ ಗುರು ಪದ ಕಟ್ಟದ. ಯಾವುದು? ದೈವ ದೇವ್ ದೈವ ದೇವರಂಗ ಬಂದು ಹಾಡಿ ಹೇಳುವೆ ಧರ್ಮರ. ಇದು ಹಾಟಿ ದೈವ ದೇವರಂಗ ಬಂದಿದ್ದ ಹಾಟಿ ಅಂದ್ರೆ ಏಕ್ ಫುಲಿ ದೋಮಲಿದೊಳಗಿಂದು ಗೊಬ್ಬನ ಮೇಲೆ ಪದ ಹಾಡಿ ಸೊಲಾಪುರದಾಗ ಹಾಡ್ದ ಹುಡ್ಜಂತಿ ಅಡಿಯಪ್ಪನ ಜೋಡಿ ಮೂವತ್ತೆರಡು ವರ್ಷ ಹಿಂದಿದು. ಅವ ಹಾಡ್ದವ ಶಾಂತ ಕೂಡಿರಿ ಸರ್ವ ಜನ ಹೇಳುವೆ ದೈಗೊಂಡ ಗೌಡ್ರ ಕಥನ. ಹಳ್ಯಾ ಗಂಡ ಹೇಳಿ ಪುಂಡ ದೈಗೊಂಡ ಹೊಲ್ದಾಗ ಹೊಕ್ಕ ಅಂತ ಅದೇ ಧಾಟೆ ನಿಮ್ಮ ನಾಗೂರ್ ಲಕ್ಷ್ಮಣ್ ಮಾಡ್ದ. ಆಯ ನೀ ಹುಟ್ಟಿತ್ತಲ್ಲ ಹುಚ್ಚುಕೊಟ್ಟಿ ಏನ ನಿಮ್ಮ ಮದುವೆ ನಿಮ್ಮ ಅಪ್ಪಂದ ಆಗೈತಿಲ್ಲ ಯಾರಿಗೂ ಹೇಳ ಇಲ್ಲ ಹೇಳ ನಿನಗನ. ಅದಕ್ಕೆ ಧಾಟಿ ಹಾಡ್ಕಿಗೆ ಹೋಗ್ಬೇಡ್ರಿ. ಜತ್ತ ಚಾಲಮ್ಮ ಯಾನ್ ಹತ್ಕೊಂಡು ಕೂತಿತ್ತ ನೀವು ಹತ್ತದ್ರು ಏನ್ ಹಣೆ ಹೇಳ ನಾ ಬಿಡು. ನೀವು ವಯಸ್ಸಾಗ್ಯದ ಅಂದ್ರೆ ಇನ್ ಮೂರ್ ದಿನ ಹಾಡಿದ್ರು ಹಿಂಗೆ ಹಾಡವನ. ಏನ್ ಧನಿ ಬೀಳಂಗಿಲ್ಲ, ಅದು ಒಂದೇ ಅಂಜಿಕೆ ಅಲ್ಲ. ಧನಿ ಬಿದ್ರೆ ಇವ್ ಕಂಜುದನ. ನನ್ ಧನಿನೇ ಬೀಳ ಇವ್ ಯಾಕೆ ಅಂಜಿನೋ? ಮುಗುಳ್ಯಾಳ ಸುಮಿತ್ರ ಮೊನ್ನೆ ದಿನ ಬೋರಿಯಾಗ ಹೇಳಾರ್ದೆ ಹೋಯ್ತು. ಅದಕ್ಕೆ ಹಂಗೇನ್ ಸೋಪ ಇಲ್ಲ. ತಾಯಿ ಕನ್ನವ್ವ ದೇವಿ ನಮ್ಮವ್ವ ಅಳತಾಳೋದಿಲ್ಲ ಮಗ ನನ್ನ ಮಗನ ಕಳವಲ್ ಹ್ಯಾಂಗ ಅರೇಣ ಹಾಲಗಲ ಹೌಳದ ತುಟಿ ಬಳ್ಳ ನನ್ನ ಮಗ ವೀರ ಮಾದಣ್ಣ.
ನನ್ನ ಮಗನ ಕಳವಲಂಗು
ಹಾಲಗಲ ಹೌಳದ ತುಟಿ ಬಳ್ಳ ನನ್ನ ಮಗ ವೀರ ಮಾದಣ್ಣ.
ಏ ಹನ್ನೆರಡು ದೇವರೇ ಹರಕೆ ಮಾತರ ಬರಲಿಲ್ಲೇನು ಕರುಣ. ಮುದ್ದು ಮಗ ನನ್ನ ಮಗನ ಕಳವಲಂಗು ಆರೇಣ ಹಲಗಲ ಹವಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ. ಹಾಲಗಲ ಹವಳದ ತುಟಿ ಬಣ್ಣ ನನ್ನ ವೀರ ಮಾದಣ್ಣ.
ಏ ಜತ್ತ ತಾಲೂಕ ಬುದಿವಾಯೇಣ ವೀರ ಮದ್ಗೊಂಡ ಬಂದು ಜ್ಞಾನದಾನ.
ಐದು ಹತ್ತೈತರ ಪೂಜೆಗೆ ಹೂವ ಏರುವುದು ವರ್ಣನ.
ಏರೋದು ವರ್ಣನ.
ಏ ಹಾಡುತ್ತ ಬಂದೇನೋ ಇಲ್ಲಿ ತನ ಮ್ಯಾಳಿಗೆ ಮದ್ಗೊಂಡನ ವಾರ ಕರ್ಣ ವೀರ ಮದ್ಗೊಂಡ ಅರುವ ಬೇಡತೇನ ಕಾಯವ ಭಗವಾನ.
ಆಯಾವ ಭಗವಾನ.
ಏ ನಾಲ ತೋರ್ಸನ ಬ್ಯಾಸ್ರಿಲ್ದೆ ಹಾಡಿದ್ರ
ಆ ಆ ಆ ಆ
ಏ ನಾಲ ತೋರ್ಸನ ಬ್ಯಾಸ್ರಿಲ್ದೆ ಹಾಡಿದ್ರ ಧನಿ ಬದಲಿಲ್ಲೋ ಏನೇನ.
ಏನೇನ ಮುದ್ದು ಮಗ ನನ್ನ ಮಗನ ಕಳವದಂಗು ಆರೇಣ.
ನನ್ನ ಮಗನ ಕಳಸಲ್ ಹೆಂಗೋ ಹಾರೇಣ ಹಾಲಗಲ ಹೌಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ. ಹಾಲಗಲ ಹೌಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ಏ ಹನ್ನೆರಡ ದೇವರ ಹರಕೆ ವಾತರ ಕರುಣ.
ಬರಲಿಲ್ಲ.
ಮುದ್ದು ಮಗ ನನ್ನ ಮಗನ ಕಳವದಂಗು ಆರೇಣ.
ಸುಳ್ಳು ಮಕ್ಳ ಉಂಡ್ರಿಲ್ಲ ಸುಳ್ಳು ಮಕ್ಕಳೇ ಬೈದು.
ಹಲಗಲ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ. ಹಾಲಗಲ ಹವಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ಏ ಜತ್ತ ತಾಲೂಕ ಉಮದಿ ವಾಯಣ ವಾಯಣದಿಂದ ಕರ್ಸ್ಯಾರೋ ಎಣ್ಣ ಐದ ಗಂಟೆವರೆಗೆ ತಿಳಿದ ಹೋಲಿನಿ ಅಫಜಲ್ಪುರ ಪುಂಡಣ್ಣ.
ಅಣ್ಣ
ಏ ನಿನಗೆ ಕೇಳ್ಯವ ಮೂರೇ ಪ್ರಶ್ನ ಹೇಳಪ್ಪ ಐದರ ತಾನ ಹೇಳಿಕ್ ಬಲಿ ಅಂದ್ರ ಹೊಳ್ಳಿ ಹೋಗಪ್ಪ ಜಿಂಗ ಶಾಂತಣ್ಣ. ಏ ಒಳ್ಳೊಳ್ಳೆ ಊರು ತಮ್ಮ ಉಳ್ಳುಳ್ಳಿ ಹೋಗ್ಯಾರ.
ಆ
ಏ ಒಳ್ಳೊಳ್ಳೆ ಊರು ತಮ್ಮ ಉಳ್ಳುಳ್ಳಿ ಹೋಗ್ಯಾರ ಕಲ್ಯಾಣ ಬಂದಿರೋ ಇಲ್ಲ.
ಆ ಮುದ್ದು ಮಗ ನನ್ನ ಮಗನ ಕಳವ.
ನನ್ನ ಮಗನ ಕಳಸಲ್ಯಾಂಗೋ ಆರೇಣ ಹಾಲಗಲ ಹೌಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ. ಹಾಲಗಲ ಹೌಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ಏ ಹನ್ನೆರಡ ದೇವರ ಹರಕೆ ಮಾತರ ಬರಲಿಲೇನು ಕರುಣ. ಮುದ್ದು ಮಗ ನನ್ನ ಮಗನ ಕಳವದಾಗು ಆರೇಣ. ಹಲಗಲ ಹವಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ಬಣ್ಣ ನನ್ನ ಮಗ
ಹಾಲಗಲ ಹವಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ಆ
ಆ ಆ
ಆ ಆ.